ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಗಲಾಟೆ ಗೊಂದಲ ವಿಚಾರವಾಗಿ ಈಗ ಹುಬ್ಬಳ್ಳಿಯಲ್ಲಿ ಶಾಸಕ ರಾಜುಗೌಡ ಕಾಗೆ ಹೇಳಿಕೆಯನ್ನ ನೀಡಿರುವಂಥದ್ದು. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಕುರಿತು ಈಗ ಗಲಾಟೆ ಗೊಂದಲ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಶಾಸಕ ರಾಜುಗೌಡ ಹೇಳಿಕೆಯನ್ನ ನೀಡಿರುವಂಥದ್ದು. ಯಾಕೆ ಇಷ್ಟೊಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು ಗೊತ್ತಿಲ್ಲ. ಕತ್ತಿ ಹಾಗೂ ಜಾರಕಿಹೊಳಿ ಅವರ ಆಕ್ರೋಶ ಸರಿ ಹೋಗ್ತಾ ಇಲ್ಲ, ಯಾಕೋ ಸರಿ ಇಲ್ಲ. ಬಹಳ ಗೊಂದಲದಲ್ಲಿ ಈ ವಿಚಾರಣೆ, ಈ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಬಹಳ ಗೊಂದಲಕ್ಕೆ ಸಿಲುಕಿದೆ. ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಸಹ ಹೀಗೆ ಮುಂದುವರೆದಿತ್ತು. ಕೀಳು ಮಟ್ಟದ ಆರೋಪ ಪ್ರತ್ಯಾರೋಪ ಈಗ ಮಾಡ್ಲಾಗ್ತಾ ಇದೆ. ಇಷ್ಟೊಂದು ಅಸಮಾಧಾನ, ಆಕ್ರೋಶ ಸರಿಯಲ್ಲ ಅಂತ ಈಗ ಶಾಸಕ ರಾಜುಗೌಡ ಹೇಳಿಕೆಯನ್ನ ನೀಡಿರುವಂತದ್ದು. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಏನ್ ನಡೀತಾ ಇದೆ, ಈ ಚುನಾವಣೆಯಲ್ಲಿ ಗಲಾಟೆ ಗೊಂದಲಗಳು ಹೆಚ್ಚಾಗ್ತಾ ಇದ್ದಾವೆ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಚುನಾವಣೆಯಲ್ಲಿ ಗಲಾಟೆ ಗೊಂದಲ ವಿಚಾರವಾಗಿ ಈಗ ಹುಬ್ಬಳ್ಳಿಯಲ್ಲಿ ಶಾಸಕ ರಾಜುಗೌಡ ಕಾಗೆ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಯಾಕೆ ಇಷ್ಟೊಂದು ಪ್ರತಿಷ್ಠಿತವಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಗೊಂದಲಕ್ಕೀಡಾಗ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಕತ್ತಿ ಹಾಗೂ ಜಾರಕಿಹೊಳಿ ಅವರ ಆಕ್ರೋಶ ಸರಿ ಇಲ್ಲ. ಬಹಳ ಗೊಂದಲದಲ್ಲಿ ಚುನಾವಣೆಯನ್ನ ಇವರು ನಡೆಸ್ತಾ ಇದ್ದಾರೆ. ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಸಹ ಹೀಗೆ ಮುಂದುವರೆದಿತ್ತು. ಕೀಳು ಮಟ್ಟದ ಆರೋಪ ಪ್ರತ್ಯಾರೋಪವನ್ನ ಈಗ ಮಾಡ್ಲಾಗ್ತಾ ಇದೆ. ಇಷ್ಟೊಂದು ಅಸಮಾಧಾನ, ಆಕ್ರೋಶ ಸರಿ ಅಲ್ಲ ಅಂತ ಈಗ ಶಾಸಕ ರಾಜುಗೌಡ ಅವರು ಹೇಳಿಕೆಯನ್ನ ನೀಡಿರುವಂತದ್ದು.
ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಇದು ಚುನಾವಣೆ ಆಗಿತ್ತು. ಅಲ್ಲಿ ಕತ್ತಿ ವರ್ಸಸ್ ಜಾರಕಿಹೊಳಿ.
ಅದು ಪ್ರತಿಷ್ಠೆ ಯಾಕೆ ತೊಗೊಂಡ್ರು ನನಗೆ ಗೊತ್ತಿಲ್ಲ. ಇದುವರೆಗೆ ಅದರ ಒಂದು ಪ್ರೈವೇಟ್ ಸೆಕ್ಟರ್ ಇದೆ ಎಲೆಕ್ಟ್ರಿಸಿಟಿ ಅಂತೇಳಿ ನಮಗಿಡೋ ದಿವಸ ಗೊತ್ತೇ ಇರಲಿಲ್ಲ. ಈಗ ಚುನಾವಣೆ ಆದ್ಮೇಲೆ ಗೊತ್ತಾಯಿತು. ಅದು ಆಗಲಿ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ದಾಗಲಿ, ಎರಡು ಕುಟುಂಬಗಳು ಯಾಕಷ್ಟು ಪ್ರೆಸ್ಟೀಜ್ ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಆಮೇಲೆ ನಾವು ಲಕ್ಷ್ಮಣ್ ಸವದಿಯವ್ರನ್ನ ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ನಮ್ಮ ತಾಲೂಕಿನ ನಿರ್ದೇಶಕರ ಅಂತೇಳಿ ನೇಮಕ ಮಾಡಿ ಕಳಿಸ್ತಿದ್ವಿ. ಎಂದೂ ಎಲೆಕ್ಷನ್ ಆಗಿಲ್ಲ, ಅನ್ಅಪೋಸ್ ಮಾಡಿ ಕಳಿಸ್ತಾ ಇದ್ವಿ. ಈ ಸಲನೇ ಎಲ್ಲ ಇಡೀ ರಾ ಜಿಲ್ಲೆದ ಹದಿನೈದು ತಾಲೂಕು ಆಗ್ತಾವೆ. ನಮ್ಮಲ್ಲಿ ಐದು ತಾಲೂಕು ಹೊಸವಾಗಿದ್ದಾವು. ಹತ್ತು ತಾಲೂಕಿನಿಂದ ಒಬ್ಬ ಪ್ರತಿನಿಧಿ ಹೋಗ್ತಿದ್ರು. ಆಮೇಲೆ ಅವಾಗೆಲ್ಲ ಕುರಿ ಉಣ್ಣೆ ನಿಗಮದಿಂದ, ಆಮೇಲೆ ಹಾಲು ಉತ್ಪಾದಕರಿಂದ, ಅರ್ಬನ್ ಬ್ಯಾಂಕ್ಗಳಿಂದ, ಆಮೇಲೆ ಈ ಟಿ ಎ ಪಿ ಎಮ್ ಸಿಯಿಂದ ಹಿಂಗೆಲ್ಲ ಹೋಗ್ತಿದ್ರು. ಅವತ್ತೆಲ್ಲ ಒಟ್ಟು ಕೂಡಿಸಿದ್ದಾರೆ. ಈಗ ಒಂದು ಹದಿನೈದು ತಾಲೂಕಿನಿಂದ ಹದಿನೈದು ಜನ ಆರಿಸಿ ಹೋಗುವಂಥ ಪ್ರಕ್ರಿಯೆ ನಡೆದಿದೆ.
ನನಗೇನದು ಇಷ್ಟು ಪ್ರಶ್ ಮೇ ಮೇಲೆ ಹಾಕ್ಕೊಂಡು ಚುನಾವಣೆ ಮಾಡುವಂಥದ್ದು ಏನು ಅದರಲ್ಲಿ ಅರ್ಥ ಇಲ್ಲ.
ಭಾಳ ವೈಯಕ್ತಿಕ ನಿಂದನೆ, ಆರೋಪ ಪ್ರತ್ಯಾರೋಪ ಕೀಳುಮಟ್ಟದಲ್ಲಿ ಚುನಾವಣೆ.
ರಾಜಕೀಯದಲ್ಲಿ ಈ ವ್ಯವಸ್ಥೆ ಆಗಬಾರ್ದು. ಇದು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ದಿಕ್ಸೂಚಿ ಅಲ್ಲ. ಇದು ನಾವು ಸಹಕಾರಿ ರಂಗದಲ್ಲಿ ನಾವು ಎಲ್ಲರೂ ಸಹಕಾರವಾಗಿ ಕೆಲಸ ಮಾಡಿದ್ರೇ ಆ ಸಹಕಾರ ರಂಗ ಬೆಳೀಲಿಕ್ಕೆ ಸಾಧ್ಯ ಆಗ್ತಿದೆ. ನಾನು ನನ್ನ ವೈಯಕ್ತಿಕ ಪ್ರೆಸ್ಟೀಜ್ ಅಥವಾ ನೇ ಬೇರೆದವ್ರ ವೈಯಕ್ತಿಕ ಪ್ರೆಸ್ಟೀಜ್ ಮಾಡೋದ್ರೆ ಇಡೀ ರಾಜ್ಯದಲ್ಲಿರುವಂಥ ಸಹಕಾರ ರಂಗದಗಳು ಬದುಕೋದು ಕಷ್ಟ ಆಗ್ತಿದೆ. ನಾವು ಸಹಕಾರ ರಂಗದಲ್ಲಿ ರಾಜಕಾರಣ ತರಬಾರ್ದು. ರಾಜಕಾರಣ ಮಾಡಲಿಕ್ಕೆ ಸಾಕಷ್ಟು ನಮಗೆ ಬೇರೆ ಬೇರೆ ದಾರಿಗಳಿದಾವೆ. ಆದರೆ ಸಹಕಾರ ರಂಗ, ಸಹಕಾರ ಅಂದರೆ ಎಲ್ಲ ಜನರ ಸಹಕಾರದಿಂದ ಮಾಡುವಂಥ ಅದೊಂದು ಸಂಸ್ಥೆಗಳು. ಸಹಕಾರ ರಂಗ ಉಳಿಬೇಕಾದ್ರೆ ನಾವೆಲ್ಲ ಸಹಕಾರದಿಂದ ಹೋಗ್ಬೇಕು. ನಾವು ಪ್ರೆಸ್ಟೀಜ್ ಇಶ್ಯೂ ಮಾಡ್ಕೋಬಾರ್ದು ಅಂತ ನನ್ನ ವೈಯಕ್ತಿಕ.